ಏನಿಲ್ಲ ರೀ, ಗಂಡ ಹೆಂಡತಿ ದುಡಿತಿದ್ವಿ, ಕಟ್ಗ್ಯಂತ ಹೋಗ್ತಿದ್ವಿ ರೀ ಸರ. ಫೈನಾನ್ಸ್ನವ್ರು ಈಗ ಕಟ್ಟಕ್ಕೆ ಆಗೋಲ್ದು ರೀ. ಹಾಗಾಗಿ ಅವ್ರು ಫೈನಾನ್ಸ್ನವ್ರ ಕಾಟನ ಭಾಳ ಆಗೈತೆ ರೀ. ಹಾಗಾಗಿ ಇವರು ಈ ಥರ ಮಾಡ್ಕೊಂಡು ಆಗೈತೆ ರೀ.
ಎಷ್ಟು ಸಾಲ ಮಾಡಿದ್ರಮ್ಮ?
ಒಂದು ಎಷ್ಟು ಆಗೈತಿ ಅಂತ ಗೊತ್ತಿಲ್ಲ ರೀ. ಒಟ್ಟು ಮಾಡಿ ಒಂದು ಮೂರು ನಾಲ್ಕು ಸಂಘದಾಗ ತಕ್ಕಂದವ್ರಿ.
ಹ್ಞೂ, ಏನು ಮಾಡಿದ್ರು? ಮನೆಗೆ ಬಂದು ಮನೆಗೆ ಬಂದ್ರಾ?
ಹಾಂ.
ಮನೆಗೆ ಬಂದ್ರ ಅವರು?
ಹ್ಞೂ ರೀ, ಮನೆಗೆ ಬಂದಿದ್ರು ರೀ.
ಯಾವಾಗ ಬಂದಿದ್ದರು?
ನಿನ್ನೆ ಮೊನ್ನೆ ಕೂಡೆ ಬಂದಾರ.
ಹ್ಞೂ, ಏನು ಮಾಡಿದ್ರು ಬಂದು?
ಅದ ರೀ, ಕಟ್ತೇವೆ ತಗೋರಿ ಇವತ್ತಲ್ಲ ನಾಳೆಗೆ ಅಂತ ಅಂದ್ರೂ ಕೇಳೋಲ್ಲ ರೀ ಅವ್ರು.
ಹ್ಞೂ.
ಮುಂಜಾನೆ ಸಂಜೆಲೆ ಬರೋದು.
ಹ್ಞೂ.
ಹಂಗಾಗಿ.
ಬಂದು ಏನು ಮಾಡಿದ್ರು? ಟಾರ್ಚರ್ ಮಾಡ್ತಿದ್ರು?
ಹ್ಞೂ, ಕಟ್ಟಿರಿ ಕಟ್ಟಿರಿ ಲೋನ್ ಕಟ್ಟಿರಿ ಅಂತ ಬರೋದು.
ಹ್ಞೂ, ಅದಕ್ಕೆ ಇವ್ರೇನು ಮಾಡಿದ್ರಿ ಮನೆಯವರು?
ಅವ್ರು ಎಣ್ಣೆ ಕುಡ್ದಾರೆ.
ಎಲ್ಲಿ?
ಗದ್ಯಾಗ ಕುಡ್ದಾರೆ.
ಮ ಜ- ಜಮೀನಿಗೆ ಹೋಗಿ ಕುಡಿದ್ರಾ?
ಹ್ಞೂ.
ಹ್ಞೂ.
ಹೋದ್ವಿ, ನೋಡಿದ್ವಿ ರೀ.
ಹ್ಞೂ.
ನೋಡಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ವಿ.
ಹೆಂಗೆ ತೊಗೊಂಬಂದ್ರಿ?
ಬೈಕ್ನ್ಯಾಗ ತೊಗೊಂಬಂದೀವಿ ಸರ.
ಹ್ಞೂ, ಹೆಸರೇನು ಅವ್ರದ್ದು?
ವೆಂಕಟೇಶ್ ರೀ.
ನಿಮ್ಮ
ಈಗ
ಇಲ್ಲ ರೀ, ಈಗ ಇಲ್ಲ ರೀ ಸರ.
ಹ್ಞೂ ಸಂಕಷ್ಟ ಕಷ್ಟದಲ್ಲಿದ್ದೀರಿ ಈಗ.
ಕಟ್ಟೇವ್ರಿ, ಇಷ್ಟು ದಿವ್ಸ ಕಟ್ಟೇವ್ರಿ, ಈಗ ಕಷ್ಟದಲ್ಲಿ ಅದಾವೆ ರೀ.
ಎಷ್ಟು ದಿನದ ಎಷ್ಟು ಕಂತು ಕಟ್ಟಿಲ್ಲ?
ಹ್ಞೂ ಹ್ಞೂ
ಈಗ ಇದಕ್ಕಂತ ಕಟ್ಟಿಲ್ಲ ರೀ. ಇದೊಂದು ತಿಂಗಳದು ಒಂದೇನು ಎರಡು ಸಂಘ ಅಷ್ಟೇ ಕಟ್ಟಿಲ್ಲ ರೀ. ಉಳ್ದವು ಎಲ್ಲ ಕಟ್ಕ್ಯಂತ ಬಂದೇವೆ ರೀ.
ಹ್ಞೂ, ಬಂದು ಜಗಳ ಮಾಡಿ.
ಹ್ಞೂ ಹ್ಞೂ.
ಎಷ್ಟು ಜನ ಮಕ್ಕಳು ನಿಮಗೆ?
ಒಂದು ಹುಡುಗ, ಒಂದು ಹುಡುಗಿ ರೀ.
ಎಷ್ಟು ವಯಸ್ಸು ಅವ್ರಿಗೆ?
ಮಗಳಿಗೆ ಹದಿನೈದು ವರ್ಷ ರೀ ಮಗು.